ಪಚ್ಚಮ್ಮಕ್ಕಮ್ಮ, ಇನ್ನೂ ಪಚ್ಚಂಡಿಲ್ಲ ನೀನು?
ಅಮ್ಮ, ಅಖಿಲಮ್ಮ ಅದ್ದಿ ಎಲ್ಲೇ?
ಅಜ್ಜಿ ಜಾನು ಅವಳಲ್ಲ, ಜಾನು ಅವ್ರ ಅಜ್ಜಿ ಮನೆಗೆ ಹೋಗೈತೆ. ಬತ್ತೈತೆ ನಿನ್ ಪಚ್ಚಮ್ಮ?
ಆಡಲ್ಲಮ್ಮ ನೀನು, ನಾನು ಪಟನ್ಸ್ತೀನಿ, ಆಡಲ್ಲ ಆಡು.
ಯಾವ ಹಾಡು?
ಇವಾಗ ಟ್ರೆಂಡಿಂಗು, ನೀನಲ್ಲ ನೀನಲ್ಲ ಕಡಿಮಣಿ ಮಾಣಿಕ ನೀನಲ್ಲ, ಅದು ಅಮ್ಮ ಅಯ್ಯಾರೇಲು ಇವಾಗ ಎಲ್ಲ ಟ್ರೆಂಡಿಂಗ್ ಅಮ್ಮ ಆರು. ಓನಲ್ಲ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಹ್ಮ್, ಹ್ಮ್, ಹಂಗೆ ತಡಲಮ್ಮ ಹಂಗೆ.
ಬಲ ಅದಾನ ನೀನು? ಹಾ, ಯಾರು ಹೇಳಿದ್ದಿದ್ದು ನನಗೆ ಈ ಹಾಡು?
ದಿಂಪಕ್ಕ ಗುಂಡಣ್ಣ ಎಲ್ಲರು ಏತಡ ಹಾಲು. ನೀನಲ್ಲ ನೀನಲ್ಲ ತಡಿಮಣಿ ಮಾಲೀಕ ನೀನಲ್ಲ ಓನಲ್ಲ ಅಂತ ಹೇಳ್ತಾ ಇದ್ದಮ್ಮ. ಇವಾಗ ಅದೇ ಅಂತ ಟ್ರೆಂಡಿಂಗ್ ಇಡೋದು. ಇಂಥ ಗಮ್ಮಗ ಇಂಥ ಗಮ್ಮಗ ಟ್ರೆಂಡಿಂಗ್ ಅಂತೆ.
ಇಲ್ಲಪ್ಪ, ಇಲ್ಲ ಇಲ್ಲ, ಇವಾಗ ನಾನು ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಏನು ಉಪಯೋಗಿಸಲ್ಲ, ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನಂಗೆ ಆ ಹಾಡೆಲ್ಲ ಬರಲ್ಲಪ್ಪ. ನೀನೇ ಅವ್ರ ಹತ್ರ ಹೇಳ್ಸ್ಕೊಂಬಂದು ನಂಗೆ ಕೇಳು, ಕೇಳಿಸ್ಕೊಂತೀನಿ.
ಓ ಅದ ಅಮ್ಮ. ಹ್ಮ್, ಆಯ್ತಮ್ಮ. ಜಾನ ಮನೆಕ ಯಾವಾಗ ಹೋಗೋದು ನಾವು?
ಜಾನು ಮನೆಗ ಈ ಸದ್ಯಕ್ಕೆ ಹೋಗಲ್ಲ.
ನೀನಲ್ಲ ನೀನಲ್ಲ ತಡಿಮಣಿ ಮಾಲೀಕ ನೀನಲ್ಲ ಓನಲ್ಲ ಓನಲ್ಲ.
ಎತ್ತಿಟ ಸುಬ್ಬ, ಮಲ್ಗೋ. ಓಹೋ, ಹಾಡುಗಳು ಈ ವಯಸ್ಸಿಗೆ ಹಾಡುಗಳು ಬೇಕು. ಮುಂದಿನ ವರ್ಷದಿಂದ ಸ್ಕೂಲ್ಗೆ ಹೋಗ್ತಾ ಇರ್ಬೇಕು. ಒಂದ್ ಬಿಟ್ಟು ಕಳಿಸ್ತಾ ಇರೋದೇ ನಿನ್ನ ಸ್ಕೂಲ್ಗೆ.
ಅಮ್ಮ, ದೊಡ್ಡ ಅಕ್ಕ ಜೊತೆ ತಿಳ್ಕೊ ಹೋಗ್ಬೇಕು ನಾನು. ಚಿಕ್ಕ ಬ್ಯಾಗ್ ಎತ್ಕೊಂಡು ಲಂಚ್ ಬಾಕ್ಸ್ ಎತ್ಕೊಂಡು ಹೋಗೋದು ನಾನು.
ನಮ್ಮ ಬಬ್ಲು ಜಾಣ ಮರಿ, ಇವನು ಜಾಣ, ಹೇಳಿದ ಮಾತು ಕೇಳ್ತಾನೆ. ಪಚಮ್ಮ ನೀನ ಪಚ, ಕಣ್ಮುಚ್ಕೊಂಡು ಜಿಜ್ಜಿ ಬತ್ತೈತೆ. ಎಷ್ಟು ಮಾತಾಡ್ತಾನೋ, ಎಷ್ಟು ಮಾತಾಡ್ತಾನೋ.
ಸಂಗೀತ, ಅತ್ತೆ ಎಲ್ಲೋದ್ರು? ಮನೆಯೊಳಗಿಲ್ಲ?
ದಾವ್ ಮತ್ತೆ ಅವ್ರ ಮನೆಗೆ ಹೋಗೋರೆ, ಸುಮ್ಮನೆ ಹಂಗೆ ಓಡಾಡ್ಕೊಂಬರ್ತೀನಿ ಅಂತ.
ಟಿಫನ್ ಮಾಡಿದ್ರಾ?
ಹ್ಞೂ, ಮಾಡಿದ್ರು. ನೀವು ತೋಟದ ಕಡೆ ಓದ್ತಾ ಇದ್ದೀರೇನಾ?
ಹ್ಞೂ, ಹೋಗಿ ಹಂಗೆ ಹಂಗೆ ಓಡಾಡ್ಕೊಂಬರ್ತೀನಿ.
ಇದು ಇವಾಗ ಜ್ಯೋತಿಗೆ ಎಷ್ಟು ವರ್ಷ?
ಜ್ಯೋತಿಕಾ ಇವಾಗ ಆಗಸ್ಟ್ ಬಂದರೆ 16 ತುಂಬಿ 17ರಾಗ ಬೀಳ್ತೈತೆ. ಯಾಕೆ ಸಂಗೀತ?
ಏನಿಲ್ಲ, ಅದೇ ನನ್ನ ತಮ್ಮನು ಅಲ್ಲಿ ಅಮೇರಿಕನಾಗ ಓದ್ತಾವನಲ್ಲ, ಅವನು ಕೊಡೋಣ ಅಂತ ಜ್ಯೋತಿನ ಒಂದು ಆಸೆ. ನನ್ನ ತವ್ರ ಮನೆಯೂ ಸಿಗ್ತದಲ್ಲ ನಂಗೆ, ಬೇರೆ ಕಡೆ ಕೊಟ್ಟರೆ ಏನು ಪ್ರಯೋಜನ? ಅದಕ್ಕೆ ಅವನು ನನ್ನ ತಮ್ಮನ ಸಂಜೆಗೆ ಕೊಡೋಣ ಅಂತ.
ಹೌದೇನಾ? ನಿಮ್ಮ ಮನೆಗೆ ಹೋಗ್ತಾರೋ ಇಲ್ಲ ಎಲ್ಲರೂ?
ನಮ್ಮ ಅಮ್ಮನ ಒಬ್ಳು ಒಪ್ಪಿದ್ರೆ ಮನೆಗೆ ಎಲ್ಲರೂ ಒಪ್ಪದಂಗೆ. ಯಾಕಂತಂದ್ರೆ ನಮ್ಮ ಅಮ್ಮನ ಮಾತು ಯಾರೂ ಬಿಟ್ಕೊಡಲ್ಲ. ನನ್ನ ಮೂವರು ತಮ್ಮಂದಿರು. ನಾನೊಬ್ಳೆ ನಮ್ಮ ಅಮ್ಮನ ಮಾತು ಕೇಳ್ದಿರಾ ಹಿಂಗಾಗೋಗಿದ್ದು. ಆವತ್ತೇ ಬುದ್ಧಿ ಇದು, ನಮ್ಮ ಅಮ್ಮನ ಮಾತು ಕೇಳಿದಿದ್ರೆ ಇವತ್ತು ನಾನು ಹೆಂಗೋ ಇರ್ತಾ ಇದ್ದೆ.
ಹೋಗ್ಲಿ ಬಿಡು, ಇವಾಗ ನಾನು ಚೆನ್ನಾಗಿದೆಯಲ್ಲ. ಹ್ಞೂ ಆಯಿತು ಸಂಗೀತ, ನಿನ್ನ ಆಸೆ ಯಾಕ ನಾನು ಬೇಡ ಅನ್ಲಿ? ಎಲ್ಲೋ ಜ್ಯೋತಿ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು, ಹಂಗೆ ಮಾಡು. ನಿನ್ನ ತಮ್ಮನ ಅಲ್ಲೇ ಎಲ್ಲ ನಮ್ಮ ಮದುವೆ ಆಗ್ಬಿಟ್ಟು ಬಂದ್ಬಿಟ್ರೆ?
ಇಲ್ಲ ಇಲ್ಲ, ಅವನು ಓದಕ್ಕಂತ ಹೋಗಿರೋದು. ಇಲ್ಲ, ಹಂಗೆಲ್ಲ ಮಾಡ್ಕೊಳಲ್ಲ. ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ಬಿಡ್ರಿ.
ಹ್ಞೂ ಸರಿ ಸಂಗೀತ, ಆಯಿತು.
ಬ್ರಹ್ಮ ಮುರಾರಿ ಸುರಾಜಿತಲಿಂಗ ನಿರ್ಮಲ ಭಾಸಿತ ಶೋಭಿತ.
ಜನ್ಮಜ ದುಃಖ ವಿನಾಶಕಲಿಂಗಂ ತರ್ಪಣಮಾಮಿ ಸದಾ ಶಿವಲಿಂಗಂ.
ಹಲೋ.
ಹಲೋ, ಯಾರು?
ಯಾಕೆ ಸಂಗೀತ ಇಷ್ಟು ಬೇಗ ಮರ್ತೋಗ್ಬಿಟ್ಟ? ಹಾಂ, ಇಷ್ಟು ಬೇಗ ಮರ್ತೋದ್ರೆ ಹೆಂಗೆ ನನ್ನನ್ನು? ಇಷ್ಟು ಬೇಗ ಮರ್ತೋಗ್ಬಿಡಮ್ಮ.
ಏನು ಹೇಳು, ನನ್ನ ಕೆಲಸ ಇದೆ, ನಿನ್ನ ಹತ್ರ ಮಾತಾಡ್ಕೊಂಡಿರೋಕ್ಕಾಗಲ್ಲ. ಏನು ವಿಷಯ ಅಂತ ಬೊಗಳು.
How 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 cool cool, tension ತಗೊಂಬೇಡ. ಅದೇ ಅಮೌಂಟ್ ಅಡ್ಜಸ್ಟ್ ಆಗೈತಾ ಅಂತ ಕೇಳಿದೆ. ಅಮೌಂಟ್ ಅಡ್ಜಸ್ಟ್ ಆಯಿತಾ?
ಹ್ಞೂ, ನೀನು ಕೇಳಿರೋ 10 ಲಕ್ಷ ನಿಂಗೆ ಕೊಡ್ತಾ ಇದ್ದೀನಿ, ಎಲ್ಲಿಗೆ ಬರಬೇಕು?
ಹೌದಾ, ಸರಿ. ನಿನ್ನ ಫೋನ್ ನಾನು ಲೊಕೇಶನ್ ಸೆಂಡ್ ಮಾಡ್ತೀನಿ. ನನಗೆ ಗೊತ್ತಿತ್ತು ನಿನ್ನ ಹತ್ರ 10 ಲಕ್ಷ ದುಡ್ಡಿಲ್ಲ ಅಂತಂದರೆ ಪ್ರಪಂಚ ಪ್ರಳಯನೇ ಆಗ್ಬಿಡ್ತೈತೆ ಅಂತ. ಇನ್ನೂ ಸ್ವಲ್ಪ ಜಾಸ್ತಿನೇ ಕೇಳಬೇಕಾಗಿತ್ತು. ಇರಲಿ, ಈ ಸರ್ತಿಗೆ ಇರಲಿ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ.
ನೋಡು, ನಾನು ಹೇಳ್ತಾ ಇದ್ದೀನಿ ಇವಾಗ, ನಾನು ದುಡ್ಡು ಕೊಟ್ಟಿದ ತಕ್ಷಣ ನನ್ನ ಫೋಟೋಸ್ ಎಲ್ಲ ವಾಪಸ್ ಕೊಡ್ಬೇಕು ನನಗೆ. ಇಲ್ಲ ಅಂತಂದರೆ ನಾನು ದುಡ್ಡು ಕೊಡಲ್ಲ.
ಹಾಂ ಸರಿ ಸರಿ ಆಯಿತು. ನಿನ್ನ ಫೋಟೋಸ್ ಎಲ್ಲ ಇಟ್ಕೊಂಡು ನಾನೇನು ಮಾಡಲಿ, ವಾಪಸ್ ಕೊಡ್ತೀನಿ ನಿನಗೆ. ನಾನು ಹೇಳಿದ ಟೈಮ್ ಕರೆಕ್ಟಾಗಿ ನೀನು ಅಲ್ಲಿರಬೇಕು.
ದುಡ್ಡು ಕೊಡ್ತಾ ಇರೋಳು ನಾನು, ನನ್ನ ಟೈಮ್ ನೀನು ಅಲ್ಲಿಗೆ ಬರಬೇಕು. ನೀನು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ.
ತಿರ್ಗಾ ನೋಡು, ಆಟ ಗೀಟ ಆಡದೆ ಪೊಲೀಸು ಅವರು ಅವರು ಇವರು ಅಂತ. ನಾನು ನನ್ನ ಫ್ರೆಂಡ್ಗೆ ಆಲ್ರೆಡಿ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ದೀನಿ. ನೀನು ಪೊಲೀಸು ಅದು ಇದು ಅಂತಂದರೆ ನಾನೇನಾದರೂ ಒಂದು 2 ಅವರ್ ಅವ್ನು ಕಾಣಲಿಲ್ಲ ಅಂದರೆ ಅವನು ಸೋಷಿಯಲ್ ಮೀಡಿಯಾಗೆಲ್ಲ ಟಾಮ್ ಟಾಮ್ ಮಾಡಿಬಿಡ್ತಾನೆ ಅಷ್ಟೇ. ಆಮೇಲೆ ನಿಮ್ಮ ಜೀವನ ಹಾಳಾದಂಗೆ. ನೀನಿದ್ರು ಒಂದೇ ಸತ್ರು ಒಂದೇ, ನೋಡ್ಕೋ.
ಸರಿ ಆಯಿತು, ನಾನು ಒಬ್ಬಳೇ ಬರೋದು. ನಿನ್ನ ಟೈಮಿಂಗ್ಸ್ಗೆಲ್ಲ ನಾನು ಬರೋಕ್ಕಾಗಲ್ಲ.
ಸರಿ ಆಯಿತು, ನೀನು ಯಾವಾಗ ಹೇಳ್ತೀಯೋ ಆವಾಗ ನಾನು ಅಲ್ಲಿಗೆ ಬರ್ತೀನಿ. ಲೊಕೇಶನ್ ಸೆಂಡ್ ಮಾಡ್ತೀನಿ, ಅಲ್ಲಿಗೆ ಬಾ.
ಹಾಂ ಸರಿ. ಸಂಗೀತಾ, ಏ ಸಂಗೀತಾ, ಅಮ್ಮ ಇಲ್ಲಿದ್ದೀನಿ ಬಾಮ್ಮ. ಏನು ಮಾಡ್ತಾಯಿದ್ಯಾ? ಬಬ್ಲು ಮಲ್ಕೊಂಬಿಟ್ಟವನೆ. ಅಮ್ಮ, ಅವನಿಗೆ ಫೋನ್ ಮಾಡಿದ್ನಮ್ಮ, ದುಡ್ಡು ಅಡ್ಜಸ್ಟ್ ಆಯ್ತಾ ಅಂತ. ಹ್ಞೂ ಅಡ್ಜಸ್ಟ್ ಆಗೈತೆ, ಎಲ್ಲಿಗೆ ಬರಬೇಕು ಅಂತ ಕೇಳೋಕ್ಕಾಗಿಲ್ಲ. ಹಾಂ ಹ್ಞೂ ಕೇಳಿದೆ, ಲೊಕೇಶನು ಸೆಂಡ್ ಮಾಡ್ತೀನಿ ಅಲ್ಲಿಗೆ ಬಾ ಅಂತ ಹೇಳ್ದ. ಯಾಕೋ ನಂಗೆ ಭಯ ಆತೈತಮ್ಮ, ನಾನು ನೀನು ಇಬ್ಬರೆಲ್ಲ. ಹಾಂ, ಅವ್ನು ಏನು ಮಾಡ್ತಾನೋ ಏನೋ ಅಂತ. ಇರು, ವಿಜಯ್ಗೆ ಒಂದ್ಸರಿ ಫೋನ್ ಮಾಡಿ ಕೇಳ್ತೀನಿ, ಏನು ಹೇಳ್ತಾನೆ ನೋಡೋಣ. ವಿಜಯ್ ಬರಲ್ಲ ಬಿಡಮ್ಮ, ಅವನು ನನ್ನ ಮೇಲೆ ಮೊದಲೇ ಕೋಪ ಐತೆ, ಬರಲ್ಲ ಅವನು. ಕೇಳೋಣ ಇರು, ಏನು ಹೇಳ್ತಾನೆ ನೋಡೋಣ. ಸರಿ ನಮ್ಮ, ನಿನ್ನ ಇಷ್ಟ, ನಾನ್ಯಾಕೆ ಬೇಡ ಅಂದೆ.
ನೀಡು ಶಿವ ನೀಡದಿರು ಶಿವ.
ಹಲೋ, ಏನಮ್ಮ? ವಿಜಯ್, ನಾನು ನಿನ್ನೆ ಹೇಳಿದ್ನಲ್ಲಪ್ಪ ಹಿಂಗೆ ಹಿಂಗಾಗೈತೆ ಅಂತ, ಹಂಗೆ ಬರೋಕತ್ತೈತೇನೋ? ಹಾಂ, ನಾವಿಬ್ಬರೇ ಹೆಂಗೆ ಹೋಗೋದು, ನಂಗೆ ಯಾಕೋ ದಿಗ್ಲಾತದೆ. ಅಮ್ಮ, ನಾನು ನಿನ್ನೆನೇ ಹೇಳಿದ್ದೀನಿ ಅದಕ್ಕೂ ನಂಗೂ ಸಂಬಂಧ ಇಲ್ಲ ಅಂತ. ಯಾಕಮ್ಮ ನೀನು ಪದೇ ಪದೇ ಫೋನ್ ಮಾಡಿ ತೊಂದರೆ ಕೊಡೋದು? ಹಾಂ, ಅವ್ರವ್ರು ಮಾಡಿದ್ದು ಅವ್ರವ್ರೇ ಅನ್ಭೋಗಿಸ್ಬೇಕು. ನಿಂಗೆ ಬುದ್ಧಿ ಇಲ್ಲ ಅಷ್ಟೇ. ನಾನು ಹೇಳ್ದೆ ತಾನೇ ಹೋಗೋದು ಬೇಡಮ್ಮ, ನೀನು ಆರಾಮಾಗಿ ಮನೆಗಿರು ಅಂತ. ಏನೇನ ಮಾಡ್ಕೊಂಡ್ಲಿ, ಸುಮ್ಮನೆ ಇರಮ್ಮ. ಯಾವಾಗಮ್ಮ ನಿಂಗೆ ಬುದ್ಧಿ ಬರೋದು? ಹಾಂ, ಅವತ್ತು ಗಂಡನ ಮನೆ ಬಿಟ್ಟು ಬಂದಾಗೂ ಹಿಂಗೆ ಮಾಡಿದೆ, ಇವತ್ತು ಹಿಂಗೆ ಮಾಡ್ತಾ ಇದೀಯಾ. ಎಲ್ಲ ನಿನ್ನಿಂದನೇ ಅಮ್ಮ ಇಷ್ಟು ಆಗ್ತಾ ಇರೋದು. ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ಹಂಗೆಲ್ಲ ಮಾತಾಡ್ಬಾರ್ದು. ಅವಳಿಗೆ ತಾನೇ ನಮ್ಮನ್ನು ಬಿಟ್ಟರೆ ಇನ್ಯಾರು ಅವ್ರು ಹೇಳೋ? ಏನೋ ತಪ್ಪು ಮಾಡೋವಳೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವಾಗಾದ್ರೂ ನಾವು ಅವಳಿಗೆ ಸಹಾಯ ಮಾಡಿಲ್ಲ ಅಂತಂದರೆ ಹಾಂ ಏನು ಮಾತು ಮಾತಾಡ್ತಾ ಇದೀಯ ವಿಜಯ್ ನೀನು? ಅಮ್ಮ, ನಾನು ಬರೋಕ್ಕಾಗಲ್ಲಮ್ಮ, ನನ್ನ ಕೆಲಸ ಐತೆ, ಆಫೀಸ್ ಜವಾಬ್ದಾರಿ ಎಲ್ಲ ನಾನೇ ತಗೊಂಡಿದ್ದೀನಿ. ಅಜಯ್ ಬೇರೆ ಹುಷಾರಿಲ್ಲ ಹುಷಾರಿಲ್ಲ ಅಂತಾನೆ. ಅವನ ಆಫೀಸ್ ಕಡೆ ಬಂದು 15 ದಿವಸ ಆಯಿತು. ನನ್ನ ಕಷ್ಟ ನಿಮ್ಗೆ ಗೊತ್ತಿದ್ದು ಇವಾಗ ನನ್ನನ್ನು ತಿರ್ಗಾ ಬಾ ಅಂತ ಹೇಳ್ತಾ ಇದ್ದೀರಲ್ಲ. ಹಾಂ, ನೀವೇ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ಯಾರಮ್ಮ ಅರ್ಥ ಮಾಡ್ಕೊಳೋದು?
ಇಲ್ಲಪ್ಪ, 1 ಅವರ್ ಕೆಲಸ ಅಷ್ಟೇ, ಹಂಗೆ ಬಂದು ಹಂಗೆ ಹೋಗ್ಬಿಡು. ನೋಡು, ಹಂಗೆ ತಿರ್ಗಿ ಏನನ್ನ ನಾವಿಬ್ರು ಹೋಗಿ ಏನನ್ನ ತೊಂದರೆ ಆದರೆ ಏನು ಮಾಡೋದು? ದುಡ್ಡು ಕೊಟ್ಬಿಟ್ಟು ಆ ಫೋನ್ ಇಸ್ಕೊಂಡ್ ಬಂದ್ಬಿಡೋದು ಅಷ್ಟೇ ಬಾಪ. ಇಲ್ಲಿಂದ 1.5 ಅವರ್ ಜರ್ನಿ, ತಿರ್ಗಾ ಹೋಗೋಕ್ಕಷ್ಟೊತ್ತು ಬರೋಕ್ಕಷ್ಟೊತ್ತು. ನನಗೆ ಯಾಕಮ್ಮ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ ನೀವು? ಹಾಂ, ಆಗಲ್ಲ ಅಂತ ಮಾತ್ರ ಅನ್ಬೇಡಪ್ಪ, ನಾವಿಬ್ಬರೇ ಓದ್ತಾ ಇರೋದು. ನೀನು ಅವಳ ಮಕ ನೋಡ್ಬೇಡ, ಆ ಬಬ್ಲು ಮಕನಾದ್ರೂ ನೋಡು, ಆ ಮಗುಗೋಸ್ಕರನಾದ್ರೂ ಬಾರೋ ನೀನು. ಹಾಂ, ಹಂಗೆ ಹೋಗೋದು ಹಂಗೆ ಬಂದ್ಬಿಡೋದು ಬಾಪ. ನಾನು ಬರ್ತೀನಿ ಜೊತೆಗೆ, ಹಂಗೆ ಹೋಗೋಣ ಮನೆಕ. ಹೇಳದ್ ಮಾತು ಕೇಳಲ್ಲಮ್ಮ, ಎಲ್ಲ ಹಿಂಗೆ ಮಾಡೋದು ನೀವು. ಇವಾಗ ನಮ್ಮ ಅಮ್ಮನ ಒಪ್ಕೊಂಡ್ಲು ಅನ್ನೋದು, ತಿರುಗಿ ನಾಳೆ ಬೆಳಗ್ಗೆ ಇನ್ನೊಂದು ತಪ್ಪು ಮಾಡೋದು, ಅವೆಲ್ಲನೂ ನೀವೇ ದಾರಿ ತೋರಿಸ್ಕೊಡ್ತಾ ಇದ್ದೀರಾ ಸಂಗೀತಕ್ಕನಿಗೆ. ಸಂಗೀತಕ್ಕ ಇವತ್ತು ಕೆಟ್ಟೋಗೋರಂದ್ರೆ ಅದು ನಿಮ್ಮಿಂದನೇ. ಇಲ್ಲ ಬಾಪ, ಇನ್ಮೇಲೆ ಅವಳೇನು ತಪ್ಪು ಮಾಡಲ್ಲ. ಇವಾಗೆಲ್ಲ ತಿತ್ಕೊಂಡು ಚೆನ್ನಾಗವಳಲ್ಲ ಬಾಪ, ಅವಳೆಲ್ಲೋ ಚೆನ್ನಾಗಿರ್ಲಿ ಬಾರೋ, ಬರಲ್ಲ ಅಂತ ಮಾತ್ರ ಹೇಳ್ಬೇಡಪ್ಪ. ಹ್ಞೂ ಸರಿನಮ್ಮ, ಸರಿ ಬರ್ತಾ ಇದ್ದೀನಿ. ಹ್ಞೂ ಸರಿನಪ್ಪ, ಹುಷಾರು. ಏನನ್ನಮ್ಮ? ಬರ್ತೀನಿ ಅಂತ ಹೇಳಿದ್ನಮ್ಮ. ಹೆಂಗೋ ಒಪ್ಕೊಂಡಲ್ಲ ಅಷ್ಟೇ ಸಾಕಮ್ಮ, ಎಲ್ಲಿ ಬರಲ್ಲ ಅಂತಂತಾನೋ ಅಂದ್ಕೊಂಡು ಭಯ ಆಗೋಗಿತ್ತಮ್ಮ. ನೀನು ಇನ್ಮೇಲಾದ್ರೂ ಹುಷಾರಾಗಿರಮ್ಮ. ಹಾಂ, ಹುಷಾರಾಗಿರು. ಅವ್ರು ನೋಡ್ದ ಇವಾಗ ನಿನ್ನ ತಮ್ಮನವರು ನಾವು ಬರಲ್ಲಮ್ಮ, ಇನ್ನ ಎಷ್ಟು ಸತಿ ತಪ್ಪು ಮಾಡ್ತಾಳಮ್ಮ, ಎಲ್ಲ ನಿನ್ನಿಂದನೇ ಹಾಳಾಗ್ತಾ ಇರೋದು ಅಂತ ನನ್ನನ್ನು ಬೈತಾರೆ. ನೀನು ಇನ್ಮೇಲಾದ್ರೂ ಚೆನ್ನಾಗಿರೋದು ನೋಡಮ್ಮ. ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲಮ್ಮ, ಬಬ್ಲು ಮೇಲೆ ಹಣೆ ನಿನ್ನ ಮೇಲೆ ಹಣೆಮ್ಮ, ಇನ್ಯಾವತ್ತೂ ಹಂಗೆಲ್ಲ ತಪ್ಪು ಮಾಡಲ್ಲಮ್ಮ. ನಾನು ಈ ತಪ್ಪು ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲಮ್ಮ. ಆ ಮಕ್ಕಳಿಗೆ ಹಾಕೊ ಬಂದ್ಬಿಟ್ರು ಚಿನ್ನನು ಸಿಂಧು, ಅವ್ರ ಪಾಡ್ಕ ಅವ್ರು ಬದುಕೊಂಡ್ಲೆ, ನಂಗೂ ಯಾವುದೋ ಒಂದು ಜೀವನ ಸಿಕ್ತಲ್ಲ ಅಂತ ನಾನು ಒಪ್ಕೊಂಡಿದ್ದಮ್ಮ. ಇಲ್ಲ ಅಂದಿದ್ರೆ ನಾನ್ಯಾಕಮ್ಮ ಈ ತಪ್ಪು ಮಾಡಲಿ? ಹಾಂ, ಹೆಂಗೋ ಆಗಿದ್ದಾಗೋಯ್ತು. ವಿಜಯ್ ಬಂದಮೇಲೆ ಹೋಗೋಣ. ಹಾಂ, ಹೋಗಿ ಅವ್ನು ಯಾರೋ ಏನೋ ನೋಡಿ ಮಾತಾಡಿ ದುಡ್ಡು ಕೊಟ್ಬಿಟ್ಟು ಆ ಫೋಟೋಗಳೆಲ್ಲ ಇಸ್ಕೊಂಬಂದ್ಬಿಡೋಣ. ಹ್ಞೂ ಸರಿನಮ್ಮ, ಆಯಿತು. ಅಮ್ಮ, ನೀನು ಒಂದು ಮಾತು ಕೇಳಬೇಕಮ್ಮ. ಏನು ಅಮ್ಮ? ಜ್ಯೋತಿನ ನಮ್ಮ ಸಂಜೆಗೆ ಮಾಡ್ಕೊಂಡ್ರೆ ಹೆಂಗಿರ್ತೈತಮ್ಮ? ಮತ್ತು ಜಾಸ್ತಿ ಒಳ್ಳೆ ಹುಡುಗಿನಮ್ಮ, ಸೈಲೆಂಟು ಜಾಸ್ತಿ, ಯಾರನ್ನು ಏನು ಅನ್ನಲ್ಲ, ಜೋರಾಗಿ ಮಾತಾಡಲ್ಲ. ಬಬ್ಲುನಾದರೂ ಜೋರಾಗಿ ಮಾತಾಡ್ತಾನೆ, ಅವಳು ಮಾತಾಡಲ್ಲ. ನೋಡಮ್ಮ, ಏನು ಅನ್ಕಂದಿರಾ, ಸಂಜೆಗೆ ಮಾಡ್ಕಮ್ಮ. ನಮ್ಮದೇನಾಯ್ತಮ್ಮ, ಅವ್ನು ಹೊರದೇಶದಾಗ ಹೋಗಿ ಓದ್ತಾವನೆ, ಅವ್ರ ಮನಸ್ಥಿತಿಗಳು ಹೆಂಗಿರ್ತಾವೋ ಏನೋ, ಯಾರು ಗೊತ್ತೋ ಇಲ್ಲ, ಅಲ್ಲೇ ಎಲ್ಲ ಮದುವೆ ಆಗಿ ಅಲ್ಲೇ ಸೆಟ್ಲ್ ಆಗ್ತಾರೋ ಏನೋ. ನೋಡೋಣ ಇರು, ಬರಲಿ ಅವನು, ಇನ್ನೊಂದು 6 ತಿಂಗಳೈತಂತೆ, ಮುಗಿಸ್ಕೊಂಡು ಬರಲಿ, ಕೇಳ್ತೀನಿ ಒಂದು ಮಾತು, ಏನು ಹೇಳ್ತಾನೆ. ಒಪ್ಪಿದ್ರೆ ಮಾಡ್ಕೊಳ್ಳೋಣ ಬಿಡಮ್ಮ, ಯಾರ ಮಕ್ಕಳಾದ್ರೇನು ಪಾಪ.